ವೇದೊಳಗೆ ಎಷ್ಟಪ್ಪ ಅಂದ್ರೆ ತಮ್ಮ ಚಶ್ಮಾ ಹಾಕ್ತೀನಿ ಜರ.
ಚಸ್ಮಾ ಹಾಕಿ ಕೊಡ್ಕೊಂಡು ಹಾಕು.
ಮತ್ತೆ ಆಟ ನಿಂದ್ರ ಹೋಗ್ಯಾರ.
ಅವ್ರು ಯಾರು ನೋಡ್ತಾರ ನೋಡಿ ನಿಮಗ.
ಹಾ, 270ವ. ಇದು ಒಂದೇ ಕೇಳ್ತೀನಿ, ಬೆಳೆದು ಹೋರತ್ತೆ ಹುಚ್ಚುಗೊಟ್ಟಿ. ಇದು ಪುರಾಣ ಯಾವುದು? ವೇದ ವ್ಯಾಸ ಪುರಾಣ ಅಂದ್ರೆ ಹಂಗಪ್ಪ ಎಲ್ಲ ಕೇಳಿ ಕಡಿ.
ಏ ಹಲೋ.
ಪ್ರಥಮದಲ್ಲಿ ಬಂದು
ಏನ್ ಮಾಡ್ಬೇಕ್ರಪ್ಪ?
ಹಿರಿಯರ ಒಂದು ಮಾತು ಹಿಂಗೆ ಹೇಳ್ತಾರ.
ಏನ್ ಹೇಳ್ರಪ್ಪ ಮಾತಾ?
ಹಾಡಿದವನಿಗೆ ಹಾದಿ ಸಿಕ್ಕಿಲ್ಲ, ಓದಿದವನಿಗೆ ಓಣಿ ಸಿಕ್ಕಿಲ್ಲ.
ಹೌದು ಹೌದಾ.
ಸುಮ್ಮ ಕುಳಿತಿರ್ತಕ್ಕಂತ ಮಾನವನಿಗೆ ಸುಡುಗಾಡು ಸಹಿ ಸಿಕ್ಕಿಲ್ಲ ಅಂತ ಹೇಳ್ಯಾರ.
ಏನಪ್ಪ ಮಾತ? ಯಾಕೆ ಹೇಳಪ್ಪ ಇದೇ ಮಾತ?
ಒಬ್ರು ಮಾತಾಡ್ರಿ ಏನಾರ.
ಹಾ, ಏ ನೀವು ಮಾತಾಡಿ.
ಇರ್ಲಿ, ಪ್ರಶ್ನೆ ನಾವು ಏನಂತ ಹೇಳಿ ಕೇಳಪ್ಪ ಅಂದ್ರೆ ಬಿಟ್ಟು ಕೊಟ್ಟ ವಿಷಯ ಅದ.
ಹೌದು ಹೌದ್ರಿಪ್ಪ.
ಆರು ಶಾಸ್ತ್ರ 18 ಪುರಾಣದಾಗ ನಾವು ಪ್ರಶ್ನೆ ಇಟ್ಟೆವು, ಅವ್ರು ಹೇಳ್ಯಾರ ಬಂದಟ್ಟು.
ಏನಂತ ಹೇಳ್ರಪ್ಪ?
ಯಾರು ಹೇಳ್ಯಾರಪ್ಪ ಅಂದ್ರೆ ನಾವೊಂದು ಸಿರಿಸಲ ಅಣ್ಣವ್ರು ಇಲ್ಕ ಪದ್ಯದೊಳಗ ಅಂದಾರ, ಸಿದ್ಧಿ ಬುದ್ಧಿ ಅಡಿ ಹಂಡ್ರು, ಶುಭ ಲಾಭ ಎರಡು ಮಕ್ಕಳು, ಗಣಪತಿ ಅತ್ತಿ ಮಾವ ಯಾರಂತ ಕೇಳೋಣ.
ಹೇಳ್ಯಾರಪ್ಪ.
ಪ್ರಜಾಪತಿ
ಹೌದಾ
ಅಂತ ಹೇಳಿದ್ರು ಅವ್ರು.
ಹೇಳ್ರಪ್ಪ ಮಾತ.
ಅಂದ ಸರಸ್ವತಿ ತಾಯಿ.
ಹಾ, ಇದೊಂದು ಮಾತಂದ್ರು.
ಇದೊಂದು ಹೇಳಿದ್ರು.
ಹೌದು.
ಆರು ಶಾಸ್ತ್ರ 18 ಪುರಾಣದಾಗ.
ಹಾ, ಹೆಂಗಂದ್ರಪ್ಪ?
ಶಿವ ಮಹಾಪುರಾಣದೊಳಗೆ
ಹೌದು.
ಪ್ರಜಾಪತಿ ಇಲ್ಲ.
ಹೌದಾ? 18ರದಾಗ ಇಲ್ಲಿದು.
ಶಿವಪುರಾಣ 18ರದಾಗ ಅದ.
ಹಾ.
ಹೆಸರು ಇಲ್ಲ ಅಂತ ಹೇಳಿದ ನಾ ಪ್ರಜಾಪತಿ ಅಲ್ಲ.
ಹೌದು ಹೌದು ಹೌದು.
ವಿಚಾರ ಮಾಡೋದ ಮಾತದ. ಮತ್ ಮುಂದೆ ಯಾರಂದ್ರಮ್ಮ ಅಂದ್ರೆ ಎಲ್ಲಪ್ಪ ಮಾಸ್ತರು.
ಏನಂತಾರ್ರಿ?
ಏ, ಅವನಿಗೆ ಉತ್ತರ ದಿಕ್ಕಿಗೆ ಬ್ರಹ್ಮ ವಿಷ್ಣು ಹಚ್ಚಿ ಹೊಡೆದ್ರತ್ತ.
ಹಾ, ಮತ್ತ?
ಅಲ್ಲಿ ಆನಿ ಹೊಡೆದು ಚೆಂಡು ತಂದು ಕುಡಿಸ್ಬಿಟ್ರತ್ತ ಆಣಿದು.
ಹೌದಾ? ಆನಿ ಹೊಡೆದು ಆನಿ ತಂದು ಕುಣಿಸರು.
ಹುಚ್ಚಿ ಹಿಂಗೆ ಎಲ್ಲರೂ ಹೇಳ್ಕೊತ ಹಾದಿ ಆಣಿಗೆ ಅಂತ ಹೇಳಿ.
ಹೌದು ಹೌದು.
ಆನಿ ಚೆಂಡು ಹೊಡೆದಿಲ್ಲ. ಆರು ಶಾಸ್ತ್ರ 18 ಪುರಾಣದಾಗ ಚಿತ್ರ ಸಹಿತ ತೋರಿಸ್ತೀನಿ ಆ ಸಬಕ.
ಹೌದಾ?
ಗಜಾಸೂರ ಅಂತ ಹೇಳಿ ಮಾತ್ ದೈತ್ಯ ಹೊಡೆದಾರ.
ಹೌದಾ?
ಏ, ಬುಕ್ತಾ ಇದೆ ಅದು.
ಏ ಕುಡ್ರಿಗೆ.
ತೋರ್ಸ್ ಚಿತ್ರ ಸಹಿತ.
ಹೌದು.
ಸೌಮ್ಯ ಯಾರು ಅಂತ ಹೇಳ್ಕೊತ ಹೊಟ್ಟಿದಲ್ಲ ಹುಚ್ಚು ಹೊಟ್ಟೆ ಹಂಗ.
ಹಾ, ನಾವ್ ಹೆಂಗ್ ತೋರ್ಸಿ ನೀವು ತೋರ್ಸ್ಬೇಕು ಬುಕ್ಕ. ಓದೋರ್ ಬಂದು ಓದ್ರಿ ಮರೇಟಿ ಅದ.
ಆದ ಕಾರಣ ದೈವಪ್ಪ ಅಂದ್ರೆ ದೇವ್ರಿದ್ದಂಗ.
ಹಾ.
ಕಮಿಟಿ ಇಲ್ಲಿ ದಂಡ ಬಿದ್ದದು ಯಾವಾಗ? ಗಜಾಸುರ ದೈತಿಂದು ಚೆಂಡು ಹೊಡೆದುದು, ಪಾರ್ವತಿ ಸ್ಥಾನ ಕೂತದು.
ಹೌದು. ಹೌದಾ?
ಸ್ಪಷ್ಟವಾಗಿ ಎಂಟನೇ ಭಾಗ ಪುರಾಣದಲ್ಲಿ, ಒಂದನೇ ಭಾಗ ಅಲ್ಲ, ಎರಡನೇ ಭಾಗ ಅಲ್ಲ, ಉಲ್ಲೇಖದ ಚಿತ್ರ.
ನೋಡ್ರಿ ಬುಕ್ ಹೌದಾ? ಬುಕ್ ಹೆಂಗದ ಎಡ್ದ ನಮ್ದು ಬುಕ್ಕ.
ಆಕಿ ಝಳಕ ಕೂತದು, ಯಾರಿಗೆ ಹೊಡೆದ್ರು, ಎಲ್ಲಿ ಹೋಗಿ ಹೊಡೆದ್ರು, ಹಿಂಗ ಚಿತ್ರ ಸಕಟ್ ಲೇಖಿ ಅದು.
ಹೌದಾ? ನೋಡ್ರಿ.
ಬರೇ ಬಾಯಿ ತೊಗೊಂಡು ಹೇಳಲ್ಲ, ಯಾವ್ದಾರಿಗೆ ಕಾಣಿಸ್ತಾ ಇದೆ ನೋಡ್ಲಕ್ಕ.
ಹಾ, ನೋಡ್ರಿ ಎಲ್ಲ ಚಂದಾಗಿ.
ಗಜಾಸುರನು ದಂಡ ಬಿದ್ದದ. ಗಜಾಸುರ ಋಷಿಗೆ ಆನೆ ಚೆಂಡು ಬಂದಿತ್ತು.
ಹೌದಾ?
ಅವನಿಗೆ ಯಾರು ಋಷಿ ಶಾಪ ಕೊಟ್ಟಿಲ್ಲ ಅಂತ ಹೇಳು.
ಹೌದಾ?
ಆಯ್ತು, ನೀನು ಚೊಣ್ಣಿ ಅಡಿಗೆಡ್ಸು.
ಹೌದಾ?
ಸುಮ್ಮನೆ ಯಾರು ಒಂದು ಬಾಯಿ ಬಂದಾಗ ನನ್ನ ಮುಂದೆ ನಡೆಯಲ್ಲ ಆಟ.
ಹೌದು, ಮುತ್ತಿರಿ ನಮಗೆ.
ಇನ್ನ ನಮಗ್ ಕೇಳ್ಯಾರ ಯಾರಪ್ಪ ಅಂತ ಕೇಳಿದ್ರೆ, ಈ ಶರೀರ ಬದಲ ಕೇಳ್ಯಾರ ಅವ್ರು.
ಏನ್ರಿಪ್ಪ? ಹೌದು.
ಉಸುಲ ಹೋತದ ಏನೋ ಬರ್ತದ.
ಹಾ, ಈಗ ಎರಡು ಮೂಗಿನ ಸೊಳ್ಳೆ ಅದಾವ.
ಅದಾವ.
ಒಳಗೆ ತೊಳೆದು ಯಾವುದು, ಹೊರಗೆ ಬಿಡುವುದು ಯಾವುದು, ಹಿಂಗೆಲ್ಲ ಕೇಳ್ಯಾರ. ಒಳಗೆ ತೊಳೆದು ಯಾವ್ದಪ್ಪ ಅಂತ ಕೇಳಿದ್ರೆ ಪಿಂಗಲ.
ಒಳಗ್ ತೋಳದು. ಹಾ.
ಪಿಂಗಲ.
ಒಳಗ್ ತೋಳದು, ಹೊರಗೆ ತೋಳದು.
ಹಾ, ಕೂದಲು ಎಷ್ಟವಾದ ಸಕಟ್ ಹೇಳಾಡ್ತಾ ಹಾಕಿದ್ ಇಲ್ಲಿ ಐತಿ.
ಹಾ.
ಇಲ್ಲ, ಎಲ್ಲ ಗ್ರಂಥದಾಗ 18 ಪುರಾಣದಾಗ ಅದು.
ಮುಗ್ನ ಮುಗ್ನ.
ಆಟ ಮಾರ ಅಟ್ಟೆ ಹೇಳಿ ಅಟ್ಟೆ ಬಿಡು.
ಎಷ್ಟು ಲಾಡಿ ಅವ ಶರೀರದೊಳಗೆ ಎಷ್ಟು ಕೂದಲವ?
ಹೌದು.
ಸಾಟ್ ಕರಡೋ ಸ್ಥೂಳವ ಅಂದ್ರೆ ಅದು ಕೂದಲದವ.
ಹೌದು, ಮುಗ್ನ ಕೂಸಿರ್ಲಿ ಅದ.
ಅಲ್ಲಿ ಕೇಳಿ ಕೂದ್ರಿ ಕೇಳಿ ನೀನು ತಲೆ ಓಡಿಸ್ಯಾರ ಇಲ್ಲಿ ಬಿಡು.
ಇಲ್ಲ, ಹೇಳುದು ನಿನಗ, ಯಾವಾದ ವಸ್ತು ಮೂಗನಾಗ ಹೊಳಿ ಜಕ್ಕೋತದಪ್ಪ ಅಂದ್ರೆ ಪಿಂಗಲ.
ಹೌದು. ಹಾ.
ಸ್ಪಷ್ಟವಾಗಿ ಲಿಖಿ ಅದ, ಯಾರಿಗೂ ಬಿ ಓದ್ಲಿಕ್ಕೆ ನಾ ಕೊಡ್ತೀನಿ.
ಹೌದು, ಈಗ ನೀವು ಬಂದ್ರಿ.
ಆಯ್ತಲ್ರಿ, ಮತ್ತೆ ಯಾರು ಕೇಳ್ಯಾರ ಅವ್ರು ನಮ್ಗೆ ಹೇಳ್ರಿ.
ಆಯ್ತಲ್ಲ.
ಅದು ಒಂದೇ ಕೇಳ್ತೀನಿ, ಹೇಳಿ ಹೋರಿ ನಾನು ಬೆಳೆದವ.
ಹಾ.
ಹಾ, ಇದು ಒಂದೇ ಕೇಳ್ತೀನಿ, ಬೆಳೆದು ಹೋರತ್ತ. ಏ ಹುಚ್ಚುಗೊಟ್ಟಿ, ಇದು ಪುರಾಣ ಯಾವುದು?
ಹಾ.
ವೇದ ವ್ಯಾಸ ಪುರಾಣ ಅಂದ್ರೆ ಹಂಗ ಪೈಲ ಕೇಳಿ ಕಡಿ.
ಹೌದು.
ಪೈಲ ಪ್ರಥಮಕ ಅವ ಯಾರಕ್ಕೆ ಆಗದ ಅಳಿಗರ್ಸಿ.
ಹಾ. ಹಾ, ಒಳಗಂಟ.
ಪೈಲ ಪ್ರಥಮಕ ಶಿವ ಪುರಾಣ ಶಿವ ರಚಿಸಿಟ್ಟಿದ್ದ.
ಹೌದು.
ವಿಷ್ಣು ಪುರಾಣ ವಿಷ್ಣು ಆಗಮಿಸಿಟ್ಟಿದ್ದ. ಅಲ್ಲಿ ಕಡೆ ಬ್ರಹ್ಮದೇವರು ಬ್ರಹ್ಮ ರಚಿಸಿಟ್ಟಿದ್ದ. ಅಲ್ಲಿ ಕಡೆ ಮತ್ಸ್ಯಗಂಧನ ಹೊಟ್ಟಿಲಿ ಹುಟ್ಟಿ ಪರಸಾರ ಋಷಿಯ ಮಗನಾಗಿ 21 ಲಕ್ಷ ಶ್ಲೋಕ ತಕ್ಕೊಂಡು ಇವ ನಿಮಿಷ ಆರದಾಗ ಬರ್ದಾನ.
ಹೌದು. ಹೌದು.
ಇದು 18 ಪುರಾಣ.
ವೇದವ್ಯಾಸ.
ಹಾ, ಸುಮ್ ಬರ್ದಿಲ್ಲ ಅವರು.
ವೇದವ್ಯಾಸ. ಇದು ಒಂದನೇ ಭಾಗ ಅಲ್ಲ, ಎಂಟನೇ ಭಾಗದ.
ಹೌದು.
ಏ ನಿಮ್ ಮರಾಠಿ ತಂಬ, ಕನ್ನಡ ತಂಬ, ಹಿಂದಿ ತಂಬ, ಏ ಮಾಳಗಟ್ಟಿ ಪುರಾಣದ ಲಕ್ಷಣಗಳು ಎಷ್ಟವ ನಿನಗೆ ಗುರ್ತದನು?
ಅದೇ.
ಪುರಾಣದ ಲಕ್ಷಣಗಳದಾವ.
ಹಾ.
ಮತ್ ನಮ್ಗೆ ಯಾರಂತಾರ ಇನ್ನೊಂದು ವಿಷಯ ಅವ ಯಾರಂದ.
ಏನಂತಾರ?
ಮತ್ತೊಂದು ವಿಷಯ ಕೇಳೋದು, ಇದಕ್ಕೆ ಎಷ್ಟು ಸಂಖ್ಯೆ ಬರ್ತವ?
ಹಾ.
ಯಾವುದು?
ಅದ್ ಯಾವ್ದೊಂದು ಕೇಳ.
ಪದ್ಮ. ಇದಕ್ಕೆ ಸಂಖ್ಯೆಗಳು ಎಷ್ಟು ಬರ್ತವೆ? ಶಿವಾಯ ನಮಃ.
ಹಾ.
ಇದು ಯಾವ ಮಾಸ್ತರ್ ಬಲಿ ಇಲ್ಲ, ಯಾವ ಸಾಹೇಬ್ರ ಬಲಿ ಇಲ್ಲ, ಇದು 18ರಾಗೂ ಇಲ್ಲ.
ಹೌದು. ಸಿಗಂಗಿಲ್ಲ. ಹೌದು.
ಹಂಗ ಕೋಟಿ, ದಶ ಕೋಟಿ, ಅಬ್ಜ, ಖರ್ವ, ನಿಕರ್ವ, ಪದ್ಮ, ಶಂಖ, ಐರಾವತ ಪದಾರ್ಥ ಅಂದ್ರೆ ಏನು?
ಹಾ.
ನಾ ನಿನ್ನ ಕೇಳ್ತ.
ಹಾ.
ಹ್ಯಾಂಗ ನೋಡಿಲಿ, ಕೋಟಿ, ದಶಕೋಟಿ, ಅಬ್ಜ, ಖರ್ವ, ನಿಕರ್ವ, ಪದ್ಮ, ಶಂಖ, ಜಲಂಜ, ಅಂತೆ ಪದಾರ್ಥ ಅಂದ್ರೆ ಏನು?
ಹೌದಾ?
ಊಟ ಮಾಡೋದಕ್ಕೆ ಅಂದಿನ ಪದಾರ್ಥ ಅಂದ್ರೆ.
ಹಾ.
ಪದಾಸನ್ನ.
ಸಂಖ್ಯೆ ಕಡೆಗೆ ಉಳಿದು ನಿಂದು.
ಹೌದಾ?
ಖರ್ವ ಅಂದ್ರೆ ಎಷ್ಟು, ನಿಕರ್ವ ಅಂದ್ರೆ ಎಷ್ಟು? ಸುನ್ನಿ ಯಾರು ನಿಮ್ ಕುಳ್ಳಕಲ್ಲಿ ಯಾರಿಗೆ ಗರ್ಜದಲ್ಲಿ ಶಾಲ್ಯಾಗ ಆದನು?
ಹೌದಾ? ಇಲ್ಲ.
ಯಾವ ಮಾಸ್ತರ್ಗೆ ಹತ್ತಿರ ಲೆಕ್ಕ.
ಹೌದು.
ಹುಚ್ಚಾಗಿ ಹುಚ್ಚಾಗಿ ಹೋದಿನಿ.
ಹಾ.
ಈ ಕರಿ ಮಾಸ್ತರ್ ಹೆಂಗ್ ಹತ್ತದ?
ಏನ್ ಹೇಳಕತ್ತಿದಿ ಇಲ್ಲಿ ಬಂದು?
ಹೌದು. ಹೌದು.
ವಿಚಾರ ಮಾಡಂತ ಮಾತದ. ಹಂಗೆ ಭಾಳ ಮಾತಾಡಿದಾಗ ಏನಕ ಹೇಳ್ಯಾರ ಇಲ್ಲಿ ಕಮಿಟಿಯವ್ರು ಬಂದು ಹೇಳಿದ್ರು, ಯಾರತ್ತ ಭಾಳ ಪುರಾಣದಾಗ ಬಿ ಹೋಗ್ಬೇಡಂತಂದ್ರೆ ನಾವು ಭಾಳ ಹೋಗೋದು ಅವಶ್ಯಕತೆ ಇಲ್ಲ.
ಬರೇ ಹಾಲು ಮತ್ತು.
ಆದ್ರೆ ಅವ ಈಗ ನಾವು ತೋರಿಸಿದೆವು.
ಹೌದು.
ಅವ್ರು ಯಾರು ಹೇಳ್ಯಾರ ಏನಕತ್ತ?
ರಾಗ ರಾಗ 16 16 ರಾಗ ಇದು.
ರಾಗದವ, ರಾಗ ರಿಪಿಜನ್ ಸ್ವರಗಳು.
ಆ
ಸ್ವರಗಳು.
ಯಾನು?
ಏನ್ರಿಪ್ಪ?
ಅದು ಸಕಟ್ ನಿಮ್ಗೆ ಈ ಸದ್ಯ ತೋರಿಸ್ದು. ಬಹಳ ತನ ಇಟ್ಕೊಂಡು ಹೋಗೋದು ಬ್ಯಾಡ್ರಿ.
ತೋರಿಸಿಬೇಡ. ಅವ 16 ಅಂದ ನೋಡಿಲಿ.
ದಮ್ ದಮ್ರಿ ಸುಮ್ಮ ಅವ್ರಿಗೆ ಇಟ್ಕೊಳ್ಳೋದು ಬೇಡ, ಯಾಕ ಕಮಿಟಿ ಅಂದ್ರೆ ಇಲ್ಲಿ ಬಹಳ ತನ ಇಟ್ಕೊಳ್ಳೋದು ಬೇಡ.
ಏ ತೋರ್ಸ್ಬಿಡ.
ಹಾ, ಬುಕ್ ತೆಗೀರಿ ಒಂದು, ಇನ್ನೊಂದು ಬುಕ್ ತೆಗೀನಿ. ಚಲೋ ತೆಗಿ ಬುಕ್ ಈ ಸಲ ಅಂತ ತೆಗಿಬೇಡ.
ಅವ 16 ಅಂದಾನ ಸೊನ್ನೆ ಬಂದ್ ನೋಡಿ ಗುಂಡ್ಕಲ್ ನಂಬರ್ ಹಾಕವ್ರ.
ಹೌದು. ಹಾ ಹಾ ಹೌದು.
ದೈವಪ್ಪ ಅಂದ್ರೆ ದೇವ್ರಿದ್ದಂಗ.
ಹಾ, ಬುಕ್ಕ.
ಸಾರಿ ಗ ಮ ಪ ದ ನಿ ಸಾತರ ಸಾದೊಳ ಸ್ವರ ಎಟ್ಟೊತ್ತು ಕೇಳಿದ.
ಹಾ, ಹೇಳ್ರಿಪ್ಪ.
ಸೊನ್ನೆ ಅಳಿಗಾಡ್ಸು ನೀ ದಿನ ಮಾಡ ಸಾದೊಳಗ ಸ್ವರ ದೋನ್ಸಿ ಚಾಳಿಸವ.
ಹೌದು.
ಕನ್ನಡ ಕನ್ನಡದಾಗ ಹೇಳ ಅವನಿಗೆ.
ಅಂದ ರೇದೊಳಗೆ ಎಟ್ಟವಪ್ಪ ಅಂದ್ರೆ ತಮ್ಮ ಚಶ್ಮಾ ಹಾಕ್ತೀನಿ ಜರ.
ಚಸ್ಮಾ ಹಾಕಿ ಕೊರ್ಪಡಿ ಹಾಕೋ.
ಮತ್ತಂದ್ರ ಮತ್ತೆ ಆಟ ನಿಂದಿರ್ಬೇಕೇನಿ.
ಅವ್ರ ಹೆಂಗ್ ನೋಡ್ತಾರ ನೋಡಿ ನಿಮಗ.
ಹಾ, 270ವ.
ಹೊಡಿ
ಹಾ
ಅಂದ್ ಗದೊಳಗೆ ಎಟ್ಟವ ಅಂದ್ರೆ 300ಅವ.
ಹೊಡಿ.
ಅಂದ್ ಮದೊಳಗೆ ಎಟ್ಟವ ಅಂದ್ರ 320ವ.
ಹಾ ಹಾ
ಬದೊಳಗೆ ಎಟ್ಟವಪ್ಪ ಅಂದ್ರೆ 360ವ.
ಏ, ಅವ್ರದ್ದು ಬ್ಯಾಂಕ್ ಬತ್.
ಗದೊಳಗೆ ಎಟ್ಟವಪ್ಪ ಅಂದ್ರೆ 405ವ.
ಅವ್ರ ಆಯಿ ಗಂಟು ಬತ್ತು.
ನೀದೊಳಗೆ ಎಟ್ಟವಪ್ಪ ಅಂದ್ರೆ 450ವ. ಸಾರಿಗಮ ಪದ ನಿಸ. ಇದು ಯಾರೇ ಬಿ ನೋಡ್ಲಿಕ್ಕ ಚಿತ್ರ ಎಲ್ಲಾನೇ ಕೊಡ್ತ.
ಹಾ ಸಿಗ್ತದ.
ಹೌದು,
ಹಾ
ಅವ್ರಿಗೆ ಯಾರಂದಿದ್ದು ಬರೇ ಚೂಡ ಹಾಳ ತೋರ್ಸಂದಿದ್ ನಾ ಚೂಡದ
ಅವ್ರದ್ದು ಬ್ಯಾಂಕ್ ಬತ್.
ಹಾ ತೋಡದ ತೋರ್ಸು.
ಹಾಳ.
ಇನ್ನೊಂದು ಬುಕ್ ತಗೊಂಬನ್ನಿ.
ಏ ನಿಮ್ಮ ಆಯಿನ ನಿಮ್ಮ ಮನೆಗೆ ಇಟ್ಟರು ಹೋಗ್.
ಸ್ವರಗಳು ಕೇಳಿ ಸ್ವರಗಳು.
ಹಾ
ಹೌದು
ಈಗ ಯಾರದ ಅವ್ರ ಪಾಳಿ ಯಾವಾಗ ಬರ್ತದ ಅದಾಳ ಎದ್ದಿದ್ರು.
ಏ ಅವ ಯಾವಾಗ ನಿಂದ್ರ ತಗ ನಿಂದಿಂದ ಯಾಕೆ ಮಾಡಿಸ್ತೀಯ ನೀ?
ಇಲ್ಲಿ ಯಾರು ಏ ಇಲ್ಲಿ ಯಾರು ಗಜರಿಕೆ ಇಲ್ಲ, ಇಲ್ಲದ್ರೆ ಹೇಳತ್ ಹೇಳು ಹೇಳಿ ನೀ ಎದ್ ನಿಂದ್ರ ಮಾತಾಡು.
ಹೌದು.
ಹಂಗಿದ್ರೆ ಕುಬಿ ಇತ್ತಂದ್ರೆ ಎದ್ ನಿಂದ್ರು ನಾನು ಜೋಡಿ ಇರೋದ.
ಸಾಮಾನ್ ಮಾರ ತಿಳ್ಕೊಂಡ್ರು ನೀ ಎಲ್ಲ ಹೆಬದಿ ಎಬ್ಬಿಸಿ ಲಗ್ನ ಮಾಡಿಸಿ ಮನೆಗೆ ಹತ್ತು.
ಹಾ, ತೆಗೆದು ಹಚ್ತೀನ ದಿನ ತೆಗೆದು ಹಚ್ಚಿಡ್ತಿ ಕಂಪ್ನಿ.
ಯಾವ ಎಳ್ಳಿಮರಿ ಗ್ರಾಮದೊಳಗ ಏ ನೀ ಬಾಡಿಗೆ ತೋಡಿಲ್ಲ ಇದು
ಹೌದು ಹೌದ್ರಪ್ಪ. ಹೌದು.
ಇದು ಬಿಚ್ಚಲ್ಲ, ಇದು ಚಲೋ ಮೈಕ್. ಇವ 200 300 ಮುಂದೆ ಆ ಕಡೆ ಹೇಳಕತ್ತಾನ.
ಏನಂತ್ರಪ್ಪ?
ಅದ್ರ ಕಾಲ ಎಲ್ಲಪ್ಪ ಮಾಸ್ತರ ಅವಂದು ಲಾಸ್ಟಿಗೆ ಆರ್ತಿ ಏನಾಕ್ರ ಅವನ್ ಧೋತ್ರ ಕಳೀಲಿ, ನಿನ್ ಸೊಂಡಿರ ಕಳೀಲಿ, ನೀವಿಬ್ರು ಹಂಗೆ ಬಂದಿಲ್ಲ
ಹೌದು ಹೌದು. ಹಾ,
ತಿಳಿತೆ ನೀವು ನಿಂದರ ತಿಳಿಲಿ ಒಂದು ಅವಂದರ ತಿಳಿಲಿ. ಅದಕ್ಕ ಸಾರಿಗೆ ಅಮದಾಗ ದೋನ್ಶೆ ಚಾಳಿಸ್ ಮೂರು ನಾವ ಹೇಳ್ಯಾನ, ಎಲ್ಲ ರಾಘವ ಸತ್ರಗಳು ಹೇಳ್ಯಾನ, ಇವ ಹೇಳ್ಯಾನ ಪುಸ್ತಕ ತೋರ್ಸ್ಯಾನ. ಈಗ ನೀ ಮುಂದಿನ ಸಾರಿ ನಿನ್ನ ಪಾಳಿ ಬಂದಾಕ್ರ 16 ಯಾವ್ಯಾವ ನೀ ಜರ ಮಂದಿಗೆ ತೋರ್ಸಿ ನೀ ಚಲೋ ಮಾಡಿದ್ ಒಂದ್ ನಿಮಿಷ ಬಿಡುಗಡೆ ಆಯ್ತು ಅಡ್ಡು ಇಬ್ಬರದು.
ಹೌದು. ಇಬ್ಬರದು ಕುಲ್ಲ.
ಯಾವ ಬರಲತ್ತೀರಿ, ಯಾವ ತಪ್ಪ ಬರಲತ್ತ ಹೇಳುದು.
ಹಾ, ಹೇಳೋದು
ಯಾ ನೀವು ಅವಂದು ಹೋಗಲ್ಲ ಮುತ್ಯಾರ ಗಂಟ ನಿಮ್ದು ಹೋಗಲ್ಲ.
ಹೋಗಲ್ಲ.
ಎರಡನೇ ವಿಷಯ ಜಗದ ಗುರು ರೇವಣ ಸಿದ್ಧಿ ನಂದಿದು ಪಿಸ್ತೂಲ್ ನಿನಗ.
ಹಾ ಹಾ,
ಮಾನವರ ಗುರು ರೇವಣ ಸಿದ್ಧ ಅಂದಿದ್ದಿ.
ಹೌದು.
ಮಾನವರ ಗುರು ರೇವಣ ಸಿದ್ಧ ಅಂದಿ ಅಂದ್ರೆ ಯಾವ ಬೀರ ದೇವರ ಮಾಳಿಂಗರಾಯಾಗ ಇವ್ರಿಗೆ ಮಾನವರ ಅತ್ತಾರ ಏನ ದೇವರ ಅತ್ತಾರ?
ಹಾ, ಹೌದು ಹೌದು.
ಕರೆ ಛೋಟೆ
ಹೇಳಪ್ಪ ನೀವೇ.
ಇವನ್ ಜೋಡಿ ಯಾಕೆ ಬಂದಿದೆ, ಇವನ್ದೇ ಕಲ್ತೀವ ನೀ?
ನೀ ಸುಮ್ ಸಾಲಿ ಕಲಿ ಹೋಗ್ತಾರೆ.
ಬೀರ ದೇವರ ಮಾಳಿಂಗರಾಯ ದೇವರ ಅತ್ತಾರ ಏನ ಮಾನವರ ಅಂದಿ? ಆ ರೇವಣ ಸಿದ್ಧ ಗುರು ಮಾನವರ ಗುರು ರೇವಣ ಸಿದ್ಧ ಅಂದಿದ್ದೀನಿ ತಿಳ್ಕೊರೋ ಸ್ವಾಮತಿ ಜಗಳ.
ಹಾ,
ಮತ್ತ ಬೀರಪ್ಪಗ ಮಾಳಪ್ಪಗ ದೇವರಂದಿ ಅಂದ್ರೆ ಗುರು ಬೇರೆ ತೋರ್ಸು.
ತೋರಿಸ್ರಿ ಬ್ಯಾರೆ.
ಇದು ನನ್ನ ಕಡೆ ಅದ ನಿನಗೆ ಹಾಲು ಮತ್ತ ವಿಷಯ ಇದು.
ಹಾ ಹಾ,
ಇದು ಬಿಡು. ಎಲ್ಲ ನಿಮ್ಮರಿಗೆ ಬಹಳ ಮಂದಿ ಹಾಡು ಕೇಳಿದವ್ರು, ಜಗತ್ತ ಹಾಡು ಕೇಳಕ್ ಬಂದವ್ರು ಬಹಳ ಮಂದಿ ಅರ.
ಹಾರ.
ಅಮಾವಾಸ್ಯದಾಗ ನಾ ಏ ಯೂಟ್ಯೂಬ್ದಾಗ ತುಂಬ್ಕೋರಿ ಮಕ್ಕಳು ನಾವು ಈ ಮಠ ಮನೆ ಎಲ್ಲ ಹೋಲಿ ಅವ್ರಿಗೆಲ್ಲ.
ಹಾ.
ಇವಕ್ಕೆ ಯಾನೋ ಬರೋದಿಲ್ಲ ಅಂತ ಗೊತ್ತಾಗ ಎಲ್ಲರಿಗೆ.
ಹಾ, ಸುಮ್ ಹಿಂಗ ಹೊಂಟಾರ ಅಂತ ಹೇಳಿ.
ಸೋಮದ ಯಾನ ಹೊಂಟದ ಅಗ್ಗಿನ ಕಡೆ ಸೋಲಾಪುರತ ಇಂಡಿ ಮಾರಿ ಹೊಂಟದ ಬರೇ ಭಂಗ ಹೊಡಿತದ ಪಟ್ಟ ಬಂದ್ರೆ ಒಳ ಡೆಬ್ಯಾಗ ಮಂದಿನೇ ಇಲ್ಲ.
ಮಂದಿನ ಬರೇ ಭಾವ ಭಾವ ಭೊಂಗನೇ ಇದು.
ನಾಲ್ಕು ಮಂದಿ ಮಕ್ಕಳು ಅಮೋಘ ಸಿದ್ಧಗಾರ.
ಹೌದು.
ಅವದು ಸಿದ್ಧ ಮೇನ್ ಸಿದ್ಧ ಸಾವನ್ ಮುತ್ಯ ಕಣ್ಣು ಮುತ್ಯ ನಾಲ್ಕು ಮಂದಿ ವರಿವಿನ ಮಕ್ಕಳು ಅಮೋಘ ಸಿದ್ಧಗ.
ಹಾ.
ರ್ಯಾಬರಾಯ ಬೀರ್ ಮುತ್ಯ ಕಣ್ಣು ಮುತ್ಯ ಸ್ವಾಮಿ ಮುತ್ಯ ನಾಲ್ಕು ಮಂದಿ ಮಕ್ಕಳು ಮಾಳಿಂಗರಾಯಿಗ.
ಹೌದು ಹೌದು, ಹಾ ರೀ.
ನಾಲ್ಕು ಮಂದಿ ಹೊಟ್ಟಿಲಿ 21 ಮಂದಿ ಧರ್ಮರು ಅಮೋಘಸಿದ್ರ ಮೊಮ್ಮಕ್ಕಳು.
ಹಾ.
ಯಾವ ಮನ್ಮಿ ಮಳಗಾಲ ಸಿದ್ಧ ಕುಂಬಾರಿಗೆ ಹೇರಿಸಿದ್ದ. ಇಲ್ಯಾಂಗ ಹೊಡೆದ ಮುಮದಿ ಮಲಕಾರ್ಸಿದ್ದ ಕುಸನೂರು ಮಾದಣ್ಣ.
ಹಾ. ಹಾ.
ಇವು ದೊಡ್ಡ ದೊಡ್ಡ ಮಠ ಮನೆಗೆ ಏನು ದೇವರವ 21 ಮೊಮ್ಮಕ್ಕಳು.
ಹಾ.
ಅಮೋಘಸಿದ್ರ ಮೊಮ್ಮಕ್ಕಳು ಇವ್ರು.
ಮೊಮ್ಮಕ್ಕಳು.
ನಿಮ್ಮ ಮಾಳಿಗರ ಮೊಮ್ಮಕ್ಕಳು ಎಷ್ಟು ಮಂದಿ? ಅವನ ಪಾಳ್ಯಾಗ ಹೇಳ್ತಾರೆ ಏಸು ಇದ್ರೆ ಹೇಳ್ಯಾರೋ ನೀನು ಹೇಳ್ತಂತ ಯಾನ ಮನ್ಯಾಗ ಸೊಡ್ಸ್ಕೊಂಡು ಬರೋದಲ್ಲ ಕೊಬ್ಬರಿ ಪಟ್ಟಿ.
ಹೇಳ್ತಾರೆ.
ಹಾ, ಅವನಿಗೆ ತಾಳದ ಬಟ್ಟೆಗೆ ಹೇಳ್ತಾನ ಹೇಳ್ಬಿಡು.
ಹೇಳಿ ಯಾವನ ಅಭ್ಯಂತರ ಇಲ್ಲ.
ನಾಲ್ಕು ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರ ಬೆವರಿಗೆ ಹುಟ್ಟ್ಯಾರ.
ದೇವ್ರಿಗೆ ಯಾರ ಮೊಮ್ಮಕ್ಕಳು.
ಅಮಾವಾಸ್ಯದ ಮೊಮ್ಮಕ್ಕಳು. 101 ಮಂದಿ ಧರ್ಮರಾರ.
ಹಾರ.
101 ಮಂದಿ ಒಳಗೆ ಯಾರು ಮನ್ಮಿ ಮಳಗಾಲ ಸಿದ್ಧ, ಕುಂಬಾರಿಗೆ ಹೆಣ್ ಸಿದ್ಧ, ಎಷ್ಟೂರು ಅಮ್ಮನ ಒಡೆಯರು, ಕೊರಲಿ ಅಮ್ಮನ ಒಡೆಯರು.
ಹಾ. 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 ಹಾ.
ಇವ್ರು 101 ಮಂದಿ ಒಳಗೆ ಅಮಾವಾಸ್ಯದ ಮೊಮ್ಮಕ್ಕಳು ಇವರು.
ಹೌದು ಹೌದು.
ಎಂತ ದೇವಸ್ಥಾನ ಎಂತ ಗುಡಿ ನೋಡ್ಬೇಕು ಮನೆ ಕುಂಬಾರಿಗೆ ಹೋಗಿ ಹತ್ತೂರ.
ಹೋಗಿ ನೋಡ್ರಿ. ಹಾ.
ಹಂಗ 101 ಮಂದಿ ಒಳಗ ಹಂಗ ಮಾಳಿಗೆ ಮೊಮ್ಮಕ್ಕಳು ಏಸು ಮಂದಿ, ಅವ್ರ ಮರಿ ಮೊಮ್ಮಕ್ಕಳು ಏಸು ಮಂದಿ.
ಮುಂದೆ ಹಂಗೆ.
ನಿಮ್ಮ ತಾಕತ್ ಇತ್ತಂದ್ರ ರೊಕ್ಕ ಬಿಟ್ಟು ಹೋತ ಮಗಳ.
ಹಾ.
ಅಮಾವಾಸ್ಯದ ಮೊಮ್ಮಕ್ಕಳು ಮೊಮ್ಮಕ್ಕಳ ನಾ ಹಾಡ್ತ, ಮಾಳಿಗರ ಮೊಮ್ಮಕ್ಕಳ ನೀವು ಹಾಡಿದ್ರ ರೊಕ್ಕ ಬಿಟ್ಟು ಹೋತ.
ಹೌದು ಹೌದು ಹೌದು.
ಏ ಮೋತಿ ನೋಡ್ಬೇಡ ಮತ್ತೆ ಹಿಂದೆ ಬಂದಿರಿಪ್ಪ ನೀ.
ನಿನಗೆ ಗೊತ್ತಿಲ್ಲಪ್ಪ ಇವು.
ಇವರು 101 ಧರ್ಮರು. 101 ಧರ್ಮದೊಳಗೆ ಯಾವ ಹಾಡಂತಿ ಅಂದ್ರೆ 21 ಧರ್ಮ ಸಿದ್ಧ ಹಾರ ಅಮಾವಾಸ್ಯದ ಮೊಮ್ಮಕ್ಕಳು ಮಲಕಾರ ಸಿದ್ಧೆ ಹಾಡ್ತ ಹೋತ್ ನೋಡ್ತಾನ.
ಹಾ.
ಅವ ಯಾನ್ ಮಾಡ್ಯಾನ ಪಾವಡೆ ಒಂದೇ ಹಾಡ್ತ ಮನವಿ ಮಳಗಾಲ ಸಿದ್ಧ ಕುಂಬಾರಿಗೆ ಏನ್ ಸಿದ್ಧ 101 ಮಂದಿಯಾಗಿ ಇವ್ರು ಮತ್ತ.
ಹಾ.
ಹಂಗ ಮಾಲಿ ಹೆಂಗ ಅಮಾವಾಸ್ಯದ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳ ಕತಿ ಅಂದ್ರ ಹಂಗ ನಿಮ್ಮ ಮಾಳಿಂಗ್ರೆ ನಮ್ಮ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಹಾಡಿ ತೋರ್ಸು ನಿನ್ನ ಗಂಡಗ ಬರುತ್ತ.
ಹೌದು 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 ಹೌದು.
ಸುಮ್ಮನೆ ಯಾಕೆ ಬಂದ್ರೆ ಖಬರ ನರಿ ಬಂದಂಗ. ಇವುಗಳೇ ಸೂರ ನಮ್ಮೂರು, ನಮ್ಮ ಸೂರ ನಮ್ಮ ಸೂರ ಎದ್ರ ಸೂರ ನೀವು.
ಎಲ್ಲ ಹತ್ರ ಸೂರ.
ಒಂದ್ ಥೋಡೆ ದಿನ ಸೂರ್ನಾಗಿದ್ರಿ.
ಹಾ, ಈಗ
ಈಗ ಎದ್ರ ಸೂರ ಎಲ್ಲ ಬನ್ನಿ.
15 ಮಂದಿ.
ನೀವು ಅಲ್ಲಿ ಮಯಕನ ಹೋಗಿ ಕೇಳಿ, ಎಷ್ಟು ಚಂದ ಹಾಡ್ತೀರಿ ನೀವು.
15 ಮಂದಿ ಮೇಲೆ ಚೀರ್ತಾರೆ.
ಎಟ್ಟೆ ಚೀರಿ ಹೋಗಿ ಮುಂದೆ ಚೀರ್ತ ಸಿರ್ಸಾಯಿ ಸಂಕಟ ಹೊರಗೆ ನೋಡ್ಲಿ ಮೈಕ್ಲ. ನಿಮ್ಗೆ ಅಬ್ರು ಬರ್ಬೇಕು.
ಹೌದು ಹೌದು.
ಹ್ಯಾಂಗಾರ ಬರ್ಬೇಕು, ರೊಕ್ಕರ ಹ್ಯಾಂಗ ಒಯ್ಬೇಕು? ಏ ಸಿರ್ಸಲ್ಲ ಬಗೆಯಾರ ಯಾರಿಗಾರ ತಗೊಂಡು ಹಾಡೋದು ನಡೆಯಿಲ್ಲ.
ಒಯ್ದದಕ್ಕೆ ಸ್ವಾರ್ಥ ಆಗ್ಬೇಕು.
ಸೋಮವಾರ ರೊಟ್ಟಿ ತಿಂತ ಹೊಟ್ಟೆ ಸೋಮ ಹಲಬ ದನ ಹಲಬದಂಗ.
ಅದು ಉಪಯೋಗ ಅಲ್ಲ.
ನಿಮ್ಮ ತಾಕತ್ತಿದ್ರೆ ಮಾಡಿದ್ರೆ ಮೊಮ್ಮಗದ ಹಾಡು ತೋರಿಸ್ರಿ. 101 ಬಕ್ಷಿಸ್ ಮಾಡಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ತಾ ಹಾಗೆ ಎಲ್ಲಪ್ಪ ಮನ್ಗಳು ಎಲ್ಲಪ್ಪ ತೊಂಡ್ಯಪ್ಪ ಅಂತೇಳಿ.
ಇವ್ರು ಯಾರು ಬೇಕನ್ರಿ?
ನಾನು ಬೀರಪ್ಪ ಮಾಳಪ್ಪ, ಮಾಳಪ್ಪ ಬೀರಪ್ಪ, ರ್ಯಾಮರಾಯ ಬೀರ್ ಮುತ್ತೆ, ಕಣ್ಣು ಮುತ್ತೆ, ಸ್ವಾಮಿ ಮುತ್ತೆ. ಕಾಶಿ ಬರಗಾಲಿ ಸಿದ್ಧ ಭಾನ ಅವನ ಮುಂದೆ ಮೊಮ್ಮಕ್ಕಳು ಒಬ್ರು ಇಲ್ಲ. ಎಲ್ಲ ಎಲ್ಲಿ ಹೋಗ್ಯಾರ?
ಹಾಗೆ ಹೇಳ್ತಾರೆ. ಹಾ.
ನಮ್ಮ ಅಪ್ಪ ಅಂದಾಗ ನಿಮ್ಮ ಅಪ್ಪ ಅಂದ ನಮ್ಮ ಅಪ್ಪ ನಿಮ್ಮ ಅಪ್ಪ. ಏ ನಿಮ್ಮ ಅಪ್ಪ ದೊಡ್ಡ ಬರೋಬರಿ ಅವ್ರು. ನಿಮ್ಮ ಅಪ್ಪನ ಬಳಸಾದ ಕುಂತ ಅಲ್ಲಿ ನಿಂದಿರ್ತಾವ.
ಬಿತ್ತರು ಬರ್ಬೋದು.
ಮಂದಿ ಸಿಟ್ಟಿ ಬರ್ಲಕತ್ತು.
ಹಾ ಹಾ.
ಅದಕ್ಕೆ ಹೇಳ್ತಾರ.
ಹಾ.
ಅದಕ್ಕ ಇಂಗ್ಲೇಶ್ವರ ಅಂದ್ರ ಸಿರ್ಸೈಲ್ದಿಂದ ಇಂಗ್ಲೇಶ್ವರ. ಹೌದು, ಏನಪ್ಪ ಅಂದ್ರ ಅವ ಸಿರ್ಸೈಲ್ ಮಾಸ್ತರ್ಗ ಸಿರ್ಸೈಲ್ ಏನಪ್ಪ ಅಂದ್ರ ಕಲ್ಯಾಣ ಮನುಷ್ಯ ಹಾಡ್ ಜಗತ್ತಿನಾಗ ಹೆಸರಾಗಿದ್ದಿ, ನಿನಗೆ ನಾವು ಈ ತಪ್ಪು ಅನ್ನಂಗಿಲ್ಲ, ನೀ ಪಿಚ್ ಗಣ್ಣ ಪಿಚ್ ಗಣ್ಣ ಬೇಡ, ದೊಡ್ಡ ಮಾರ ಇದನ.
ವಯಸ್ಸ ಹೇಳ್ತಾರೆ.
ಹಾ, ಮುಗುಳ್ಯಾರ ಮಾತಾಡ್ತಾ ಅದ್ರ ಹಿಂದೆ ಇವ್ರು ಮಾಡ್ಲತ್ತನ. ಮತ್ತ ಇಂದ ಗಡ್ಡ ಬಿಟ್ರೆ ಬಡ್ಕೊಂಡ್ರಿ ಗಡ್ಡ ಬಿಡುದು. ಗಡ್ಡ ಬಿಟ್ರೆ ಮಾರ ಅನ್ನೋಲ್ಲ ಅವಕ್ಕ. ಅವಕ್ಕ ದಡ್ರ ಅಂತಾರ. ಬಾಳ ಜನ ಬಾಳ ಗಡ್ಡ ಬಿಟ್ಟಾವೆಲ್ಲ. ಎಲ್ಲ ಮನ್ವಿ ಮಾರ ಆಗ್ಬೇಕಂತ ಕರಿ ಹಂಗ ಬರ್ತಾ ಬರ್ಲ.
ಏ ಹಂಗಂಗ ಆತಾರ್ರಿ.
ಜಗತ್ತಿನಾಗ ದೇವರಾಗಿ ಬರೋದು ಹಾಡಿಕೆ ಒಳಗ ಒಂದ್ ಅಡವ್ಯಪ್ಪ ಮಹಾರಾಜ ಮಕ್ಕಳ ಹಡ ಪ್ರಪಂಚ ಮಾಡಿ ಧ್ಯಾನ ಮಾಡಿ ಹೆಸರು ಪಡ್ಕೊಂಡ. ಮನ್ವಿ ಮಹಾರಾಜ ಜಗತ್ತಿನಾಗ ಹೆಸರು ಪಡ್ಕೊಂಡ್ರು.
ಹೌದು.
ಸದ್ಯ ಪಲ್ಲಕ್ಕಾಗಿ ಮೆರಿತಾನೆ ಹೊಳೆ ನಾಡು ಮನ್ಮನೆ ಎಲ್ಲಾರು ಕೇಳ್ದವ್ರು ಇದ್ರಿ ಪಲ್ಲಕ್ಕಾಗಿ ಮೆರಿತಾನೆ. ಹಂಗ ಹಾಡಿಕೆ ಅದು ಇದು.
ಹೌದು.
ಅವ್ರ ಬ್ರಹ್ಮಚಾರಿ ಉಳ್ದ ಭಕ್ತರು ಉದ್ಧಾರ ಮಾಡ್ದ. ಅಂತವ್ರಿಗೆ ಅಂದಾರ ಅವ್ನ ಜೋಡಿ ಏಸು ಮಂದಿ ಗಡ್ಡ ನಾಲ್ಕು ನಾಲ್ಕು ಬಟ್ಟು ಹಚ್ಕೊಂಡ್ರು ನಾವ್ ಆತೇವು.
ಹಂಗಂಗ ಆತದ.
ಮೋಡದ.